ಹಲೋ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ನನಗೆ ಗೊತ್ತಿಲ್ಲ ಎಷ್ಟು ಜನಕ್ಕೆ ಈ ವಿಡಿಯೋ ರೀಚ್ ಆಗುತ್ತೆ ಅಂತ. ಜಸ್ಟ್ ಏನೋ ಹಾಗೆ ಥಾಟ್ ಬಂತು, ಏನೋ ಶೇರ್ ಮಾಡಬೇಕು ಅನ್ನಿಸ್ತು, ಜಸ್ಟ್ ವಿಡಿಯೋ ಮಾಡಿ ಇಟ್ಕೊಳ್ಳೋಣ ಅನ್ನಿಸ್ತು. ಆ ವಿಡಿಯೋ ಯಾಕೆ ಬೇರೆಯವ್ರಿಗೆ ಶೇರ್ ಮಾಡಬಾರ್ದು ಅಂತ ಅಂದ್ಕೊಂಡು ನಾನು ಇದನ್ನು ಯೂಟ್ಯೂಬಲ್ಲಿ ಶೇರ್ ಮಾಡ್ತಿದ್ದೀನಿ. I don't know this video will help how many peoples will get beneficial from this video or ಎಷ್ಟು ಜನಕ್ಕೆ ಇದು ಎಕ್ಸ್ಪೀರಿಯನ್ಸ್ ಆಗಿದೆ ಗೊತ್ತಿಲ್ಲ. ಸಮ್ಟೈಮ್ಸ್ ನಮ್ಗೇನು ಅನಿಸುತ್ತೆ, ಲೈಫಲ್ಲಿ ತುಂಬ ಏನೋ ಸ್ಟಕ್ ಆಗಿಬಿಟ್ಟಿದ್ದೀರಿ ಅನಿಸುತ್ತೆ. ಲೈಕ್ ಏನು ಮಾಡಿದ್ರೂ ಸರಿ ಹೋಗ್ತಿರಲ್ಲ, ಏನೋ ಒಂಥರ ಮೂಡಿಯಾಗಿರ್ತೀರಿ, ಏನು ಕೆಲಸ ಮಾಡಿದ್ರೂ ಅದ್ರ ಮೇಲೆ ಫೋಕಸ್ ಮಾಡೋಕ್ಕಾಗ್ತಿರಲ್ಲ, ಸುಮ್ಮನೆ ಎಷ್ಟೊಂದು ಟೆನ್ಷನ್ಸ್ ಇರುತ್ತೆ. ಲೈಕ್ ಫಾರ್ ಎಕ್ಸಾಂಪಲ್, ಎಲ್ಲರಿಗೂ ಯಾವುದೋ ಒಂದು ಸಿಚುವೇಷನಲ್ಲಿ ತುಂಬ ಕೆಲಸ ಅನ್ನೋದು ಬಂದೇ ಬರುತ್ತೆ. ಬಟ್ ನಾವು ಅಷ್ಟೊಂದು ಕೆಲಸ ಇದ್ದಾಗ ಏನು ಮಾಡ್ತೀರಿ, ಲೈಕ್ ಅದು ಎಲ್ಲವನ್ನು ಟೆನ್ಷನ್ ಮಾಡಿಕೊಂಡು ಲೈಕ್ ಸಾಲ್ವ್ ಮಾಡ್ತಾ ಒಂದೊಂದೇ ಹೋಗಲ್ಲ, ಎಲ್ಲವನ್ನು ಹರಿ ಹರಿ ಮಾಡ್ತಾ ಒಂದೇ ಸಲ ಮುಗಿಸುವಾಗ ತುಂಬ ಬರ್ಡನ್ಸ್ ಒಂಥರ ಲೈಕ್ ಸ್ಟ್ರೆಸ್ ಫೀಲ್ ಆಗುತ್ತೆ, ಕನ್ಫ್ಯೂಸ್ ಆಗುತ್ತೆ. ಸೊ ಆಗೇನು ಮಾಡ್ತೀರಿ, stress relief and instant dopamine ಈಸಿಯಾಗಿ ಸಿಗೋದೇನಪ್ಪ ಅಂದರೆ ಲೈಕ್ ಮೊಬೈಲ್ ಸ್ಕ್ರೋಲಿಂಗ್. ಸುಮ್ಮನೆ ಸ್ಕ್ರೋಲ್ ಮಾಡ್ತೀರಿ. ಏನು ಬೆಳಗ್ಗೆ ಎದ್ದು if in case ನೀವೇನೂ ಕೆಲ್ಸಕ್ಕೆ ಹೋಗ್ತಿಲ್ಲ ಇವಾಗ ಪ್ರೆಸೆಂಟು, ಅಥವಾ if you are a college student, you don't know what to do, college ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂದರೆ ಇನ್ಸ್ಟಂಟ್ ಡೋಪಮೈನ್ ತೊಗೋತಾ ಇರ್ತೀರ. ಬೆಳಗ್ಗೆ ಎದ್ದು ಟೈಮ್ ಹೇಗೆ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಎಷ್ಟೊಂದೆಲ್ಲ ವೀಡಿಯೋಸ್ ನೋಡಿದ್ರು, ಏನೇ ಮೋಟಿವೇಶನ್ ವೀಡಿಯೋಸ್ ತಿಳಿಸಿದ್ರು ಅದನ್ನು ಎಕ್ಸಿಕ್ಯೂಟ್ ಅಂತೂ ಆಗ್ತಾ ಇರಲ್ಲ. ಸೊ ಈ ಥರ ಟೈಮಲ್ಲಿ ಎಲ್ಲರಿಗೂ ಒಂದು ಲೈಫಲ್ಲಿ ಸ್ಟಕ್ ಆಗ್ತೀರಿ ಅನಿಸುತ್ತೆ. ಯಾವುದು ಕೆಲಸಗಳನ್ನು ಆ ಟೈಮ್ ಸರಿಯಾಗಿ ಮಾಡಲ್ಲ. ಬಟ್ ಸೊ ಲೈಫಲ್ಲಿ ಸ್ಟಕ್ ಆಗಿಬಿಟ್ಟಿದ್ದೀರಿ ಅನಿಸುತ್ತೆ, because ಯಾವ ಕೆಲಸಗಳು ಕೂಡ ಟೈಮಿಗೆ ಸರಿಯಾಗಿ ಆಗ್ತಿರಲ್ಲ. ನಮ್ಮ ಮೈಂಡಿಗೆ ಹೇಗಪ್ಪ ಸಿಗ್ನಲ್ ಹೋಗುತ್ತೆ ಅಂದರೆ, ನಾವು ಯಾವುದೋ ಒಂದು ಫೇಸಿಗೆ ಹೋದಾಗ, ಈಗ ಫಾರ್ ಎಕ್ಸಾಂಪಲ್ ನಾವು ಎಕ್ಸಾಮ್ ಹಾಲಿಗೆ ಹೋದಾಗ ಮಾತ್ರ ಆ ಎಕ್ಸಾಮ್ ಸಿಚುವೇಶನ್ ನಮ್ಮ ಮೈಂಡಿಗೆ ನೆನ್ಪು ಬರುತ್ತೆ. ಆ ಒಂದು ನ್ಯೂರಾನ್ಸ್ ರೀಕನೆಕ್ಟ್ ಆಗಿ ಲಾಸ್ಟ್ ಇಯರ್ ಏನು ಮಿಸ್ಟೇಕ್ ಮಾಡಿದ್ದೆ, ಈ ಇಯರ್ ಏನು ಮಿಸ್ಟೇಕ್ ಮಾಡಬಾರ್ದು, ನಾನು ಯಾವ ಥರ ಓದ್ಕೊಂಡಿದ್ದೆ, ಅದೆಲ್ಲವೂ ನೆನಪಾಗುತ್ತೆ. ಅದೇ ಮನೇಲಿದ್ದಾಗ ಅದೆಲ್ಲ ಅಷ್ಟು ಬೇಗ ನೆನಪಾಗಲ್ಲ. ಯಾಕೆ? Because ನಮ್ಮ ಮೈಂಡು, ನಮ್ಮ ನ್ಯೂರಾನ್ ಹೇಗೆ ಕ್ರಿಯೇಟ್ ಆಗಿದೆ ಅಂದರೆ, ನಾವು ಯಾವ ಎನ್ವಾರ್ನಮೆಂಟಲ್ಲಿ ಇರ್ತೀರೋ ಅದಕ್ಕೆ ತಕ್ಕಂಗೆ ಅದು ಯೋಚನೆ ಮಾಡೋಕ್ಕೆ ಶುರುವಾಗುತ್ತೆ. ನಾವು ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಕೂತ್ರೆ ನಮಗೇನು ಕೆಲಸ ಇಲ್ಲದೆ ಸುಮ್ಮನೆ ಅದು ಲೇಝಿಯಾಗಿದ್ಬಿಡುತ್ತೆ. ಕೆಲಸ ಇದ್ದರೂ ಕೂಡ ಅದು ಮಾಡೋಕ್ಕೆ ಮನ್ಸು ಬರೋಲ್ಲ. ಸೊ ಆವಾಗ ಏನು ಮಾಡಬೇಕು ಅಂದರೆ, ನನಗನ್ಸಿದ್ದು ಜಸ್ಟ್ ಯಾವುದನ್ನು ಕೂಡ ತುಂಬ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅಯ್ಯೋ ನಾನು ಹಾಗಿದ್ದೆ, ನಾನು ಹೀಗಿದ್ದೆ, ನಾನು ಮೊದಲು ಹಿಂಗೆ ಮಾಡ್ತಿರಲಿಲ್ಲ, ಇವಾಗ ಹೀಗೆ ಮಾಡ್ತಿದ್ದೀನಿ, ಈ ಥರ ಅಂದ್ಕೊಳ್ಳೋದ್ರಿಂದ ಏನೇನೂ ಯೂಸ್ ಇಲ್ಲ. ಆವಾಗ ಇನ್ನೂ ಸ್ಟ್ರೆಸ್ ಜಾಸ್ತಿ ಕ್ರಿಯೇಟ್ ಆಗುತ್ತೆ. ಸುಮ್ಮನೆ ಸರಿ ಒಂದೆರಡು ದಿನ ಅಬ್ಸರ್ವ್ ಮಾಡಿ ಏನಾಗುತ್ತೆ, ಯಾವ ಥರ ಟೈಮ್ ವೇಸ್ಟ್ ಆಗ್ತಿದೆ, just start to observe the time. And ಒಂದೊಂದೇ ಜಸ್ಟ್ ಒಂದು ಸಿಂಪಲ್ ಒಂದು 5 ಮಿನಿಟ್ ಹೊರ್ಗಡೆ ಹೋಗಿ ಬರೋದು ಅಂದ್ಕೊಳ್ಳಿ. ಒಂದು 6 ಗಂಟೆಗೆ ನಾನು ವಾಕ್ ಹೋಗಿ ಬರ್ತೀನಪ್ಪ, 5 ಗಂಟೆಗೆ ಮನೆ ಕಸ ಗುಡಿಸ್ತೀನಿ ಸಂಜೆ. ಮತ್ತು ಓದುವಾಗ ಲೈಕ್ ಮಲಗುವಾಗ ಒಂದು 5 ಪೇಜ್ ಏನೋ ಓದಿ ಮಲಗ್ತೀನಿ, ಇಷ್ಟೊತ್ತಿಗೆ ಊಟ ಮಾಡ್ತೀನಿ, ಈ ಥರ ಸುಮ್ಮನೆ ಅಂದ್ಕೊಳ್ಳಿ. ಅದು ಫಾಲೋ ಆಗುತ್ತೋ ಬಿಡುತ್ತೋ ಜಸ್ಟ್ ಅಂದ್ಕೊಳ್ಳಿ. ಅದು ಒಂದು ಚಿಕ್ಕ ಚಿಕ್ಕದನ್ನು ಅಡಾಪ್ಟ್ ಮಾಡ್ಕೊತಾ ಬನ್ನಿ. ಆಮೇಲೆ ಎಷ್ಟೊಂದೆಲ್ಲ ಚಾಲೆಂಜಸ್ ಸಿಗುತ್ತೆ, ಸಣ್ಣ ಸಣ್ಣದು ಬಿಗಿನರ್ ಚಾಲೆಂಜಸ್ಸು, ಅದನ್ನು ತಗೊಳ್ಳಿ. ಅದನ್ನು ಯಾವುದೂ ಅಷ್ಟೇ ಒಂದೇ ದಿನಕ್ಕೆ ಏನೂ ಆಗಲ್ಲ. ಏನೋ ಹೇಳ್ತಾರಲ್ಲ, things become worse before they get changed. ಅಳು ಬರುತ್ತೆ, ಫ್ರಸ್ಟ್ರೇಟ್ ಆಗುತ್ತೆ, ಕನ್ಫ್ಯೂಸ್ ಆಗುತ್ತೆ, ಕ್ಲಾರಿಟಿ ಇರಲ್ಲ, ಸ್ಟ್ರೆಸ್ ಇರಲ್ಲ, ಸ್ಟ್ರೆಸ್ ಇರುತ್ತೆ. ಎಲ್ಲವೂ ಕೂಡ ಏನೋ ಒಂದು ಹೊಸದು ಆಗಬೇಕು ಅಂದರೆ, ಹಳೇದು ಹೋಗಬೇಕು ಅಂದರೆ ಒಂದಷ್ಟು ಬದಲಾವಣೆಗಳು, ಒಂದಷ್ಟು ಚೇಂಜಸ್ ತಗೊಳ್ಳುತ್ತೆ, ಚೇಂಜಸ್ ಅವಶ್ಯಕತೆ ಇದೆ. ಸೊ ಈ ಥರ ಫೀಲ್ ಆಗ್ತಾರೆ. ಸೊ don't worry, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ತುಂಬ ಏನು ಡಿಮೋಟಿವೇಟ್ ಆಯಿತಾ, ಹೋಗಿ ಸ್ನಾನ ಮಾಡ್ಕೊಂಬನ್ನಿ, ಹೋಗಿ ವಾಕ್ ಹೋಗಿ, ಒಂದಷ್ಟು ಒಳ್ಳೆ ಮ್ಯೂಸಿಕ್ ಕೇಳಿ, ಒಂಚೂರು ಹೊರಗಡೆ ಹೋಗಿ ಬನ್ನಿ. ಏನೇನೇನೋ ಗೂಗಲಲ್ಲಿ ಸಿಗುತ್ತೆ ಗುರು. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಈಗ ಬರೀ ಥಾಟ್ಸೇ ಬರುತ್ತೆ, ಲೈಕ್ 5 AM club ಅಂತೆ, ಲೇಸಿನೆಸ್ಸಿಂದ ಹೊರಗೆ ಬರೋದು, ಎಷ್ಟೊಂದೆಲ್ಲ ಬುಕ್ಸ್ ಇದೆ ಅಲ್ಲ. ಸೊ ಯಾವುದೋ ಒಂದು ಸಿಂಪಲಾಗಿ ಒಂದು ಪೇಜ್ ತೊಗೊಂಡು ಯಾವುದೋ ಒಂದು if possible ಯಾವುದೋ ಒಂದು 2 ಲೈನ್ ಫಾಲೋ ಮಾಡೋಕ್ಕೆ ಟ್ರೈ ಮಾಡಿ ಈ ಥರ ಡಿಮೋಟಿವೇಟ್ ಆದಾಗ. ಆ್ಯಂಡ್ ಆ ಥರ ಆದಾಗ ನಮ್ಮನ್ನು ನಾವು ಮೋಟಿವೇಟಾಗಿ ಇಟ್ಕೊಳ್ಳೋದು, ಮೋಟಿವೇಟ್ ಮಾಡ್ಕೊಳ್ಳೋದು it's our responsibility. If we are looking for happiness in others, will definitely will not get happiness from others. So ಬೇರೆಯವರಲ್ಲಿ ಹ್ಯಾಪಿನೆಸ್ಸನ್ನು ಸೀಕ್ ಮಾಡೋಕ್ಕೆ ಹೋಗಬೇಡಿ, ನಿಮ್ಮಲ್ಲಿ ನೀವು ಹ್ಯಾಪಿನೆಸ್ಸನ್ನು ಹುಡುಕೊಳ್ಳಿ. ಆ್ಯಂಡ್ ಎಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. I know <laughs> this is very lag ಆಯಿತು, ಬಟ್ ಆ ಮೂಮೆಂಟಲ್ಲಿ ಏನೇನೋ ಥಾಟ್ಸ್ ಬಂದುಬಿಡುತ್ತೆ. ಯಾರೂ ಶೇರ್ ಮಾಡೋಕ್ಕಿಲ್ಲದೆ ಇದ್ದಾಗ ನಾನು ರೆಕಾರ್ಡ್ ಮಾಡಿ ಇಟ್ಕೋತೀನಿ. ಇದೊಂದು ನನ್ನ ಹವ್ಯಾಸ. ಮತ್ತು ನನ್ನ ಗ್ಯಾಲ್ರಿಯನ್ನು ಓಪನ್ ಮಾಡಿ ನೋಡಿದಾಗ ನನ್ನ.